ಹಾಯ್ ಹಲೋ, Swathi Kannada ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಾಳೆಹಣ್ಣು ವೇಸ್ಟ್ ಆಗ್ತಾ ಇದೆಯಾ? ಖಂಡಿತವಾಗ್ಲೂ ಈ ರೆಸಿಪಿಯನ್ನು ನೋಡಿದ್ರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇದೆಷ್ಟು ಚೆನ್ನಾಗಿ ಈ ಸ್ವೀಟ್ ಸ್ವೀಟ್ ರೆಸಿಪಿ ಬಂದಿದೆ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿ ಕಣ್ ಕಣ್ಗಳ ಥರ ಬಂದಿದೆ ನೋಡಿ. ನನ್ನ ಹತ್ರಕ್ಕೆ ಟ್ರೈಪೋಡ್ ಇಲ್ಲ, ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ವೀಡಿಯೋ ನಿಮಗೆ ಶೇಕಿಂಗ್ ಥರ ಕಾಣಿಸ್ಬಹುದು. ಹಾಗಾಗಿ ನನಗಿಲ್ಲಿ ಒಂದೇ ಕೈ ಸಹಾಯದಿಂದ ನಾನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಿಮಗೆ ವೀಡಿಯೋ ಆ ಕಡೆ ಈ ಕಡೆಗೆ ಆಗಿರುತ್ತೆ. ಆದರೂ ಕೂಡ ಹೇಗೆ ವೀಡಿಯೋ ಬಂದಿದೆ ಅಂತ ಕೂಡ ನೀವು ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಇದು ನಾನು ಮಾಡಿರುವಂಥ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಳಿಗಂತೂ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬಹುದು. ತುಪ್ಪದ ಜೊತೆಗೆ ನಾವು ತಿಂತಾ ಇದ್ದರೆ ಈ ಬಾಳೆಹಣ್ಣು ಬಳಸಿ ಮಾಡಿರುವಂಥ ಒಂದು ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬಹುದು. ಇಲ್ಲಾಂದರೆ ನೀವು ದೋಸೆ ಅಂತ ಸಹ ನೀವು ಕರಿಬೋದು. ಇದನ್ನು ದಿಢೀರಾಗಿ ಮಾಡ್ಕೋಬೋದು. ಬಾಳೆಹಣ್ಣು ಜಾಸ್ತಿ ಇದೆಯಪ್ಪ, ತುಂಬ ಕಪ್ಪಗಾಗೋಗಿದೆ, ಮನೇಲಿ ಯಾರೂ ತಿಂತಾ ಇಲ್ಲ ಅನ್ನೋ ಸಮಯದಲ್ಲಿ ನಾವು ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಸುಮಾರಷ್ಟು ಬಾಳೆಹಣ್ಣುಗಳಿದೆ, ಫುಲ್ಲು ಕಪ್ಪಾಗಿ ಹೋಗಿದೆ. ಮಕ್ಕಳು ಯಾರು ಮನೆಯಲ್ಲಿ ಇದನ್ನು ಈ ಬಾಳೆಹಣ್ಣು ತಿನ್ನೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇವಾಗ ಈ ರೆಸಿಪಿನ ನನ್ನ ಮನೇಲಿ ಬಾಳೆಹಣ್ಣು ಯಾವಾಗಲೂ ತಂದರೂ ಕೂಡ ಬಾಳೆಹಣ್ಣು ಬೇರೆ ಬೇರೆ ಡಿಫ್ರೆಂಟ್ ಆಗಿರೋಂಥ ರೆಸಿಪಿಗಳನ್ನ ಮಾಡ್ತಾಯಿರ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಕೂಡ ಇನ್ನು ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ ಇವಾಗ ಇದರಲ್ಲಿ ತುಂಬ ಕಪ್ಪಗಾಗಿರೋ ಬಾಳೆಹಣ್ಣುಗಳೆಲ್ಲ ನಾನು ತೆಕ್ಕೊಂಬಿಟ್ಟು ನೀಟಾಗಿ ಎಲ್ಲ ಸಿಪ್ಪೆಯನ್ನು ಬಿಡಿಸ್ಕೊಂಡ್ಬಿಡ್ತೀನಿ. ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ಬನ್ನಿ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ ಈ ರೀತಿ ಒಂದು ಮಿಕ್ಸಿ ಜಾರಲ್ಲಿ ನಮಗೆಷ್ಟು ನಾವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀವಲ್ವ ಅಷ್ಟು ಪ್ರಮಾಣದಲ್ಲಿ ನಾನು ಬಾಳೆಹಣ್ಣುಗಳನ್ನ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಅಳತೆ ಲೆಕ್ಕದಲ್ಲಿ ನಿಮಗೆ ಕೆ ಜಿ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು ಅರ್ಧ ಕೆ ಜಿಯಷ್ಟು ಬಾಳೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಈ ಅರ್ಧ ಕೆ ಜಿ ಬಾಳೆಹಣ್ಣನ್ನು ನಾವು ನೈಸಾಗಿ ಇಲ್ಲಿ ನಾವು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡ ನಂತರದಲ್ಲಿ ಇದು ನೈಸಾಗಿ ಒಂದು ಸತಿ ಚೆಕ್ ಮಾಡ್ಕೊಳ್ಕೊಂಡು ನಂತರದಲ್ಲಿ ನಾನಿಲ್ಲಿ ಇದಕ್ಕೆ ಒಂದು ನೂರೈವತ್ತು ಗ್ರಾಮಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಬಾಳೆಹಣ್ಣು ತುಂಬ ಅಂದರೆ ತುಂಬ ಸಿಹಿ ಇದೆ ಇದು. ಹಾಗಾಗಿ ನಾನು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡು ಮತ್ತೆ ಇದನ್ನು ನಾನು ಬೆಲ್ಲ ಇವಾಗ ಬೆಲ್ಲ ಎಲ್ಲ ಕ್ಲೀನಾಗಿ ನಾನು ಪುಡಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಬೆಲ್ಲ ಎಲ್ಲ ನೀಟಾಗಿ ಇದ್ರ ಜೊತೆಯಲ್ಲಿ ಸ್ಮ್ಯಾಶ್ ಆಗಿರುತ್ತೆ. ನೋಡಿ ಇವಾಗ ಬೆಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು ಕಲರು. ನೀಟಾಗಿ ಬಾಳೆಹಣ್ಣು ಮತ್ತು ಬೆಲ್ಲ ಬೆರ್ತೋಗಿದೆ. ಈ ಒಂದು ಸಮಯದಲ್ಲಿ ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ತೆಗೆದುಕೊಳ್ತೀನಿ. ಇದಕ್ಕೆ ನಾವು ಅಳತೆ ಲೆಕ್ಕದಲ್ಲಿ ಹಾಕಬೇಕು ಅಂತಂದರೆ ಒಂದು ಟೂ ಹಂಡ್ರೆಡಷ್ಟು ನಾನು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಬಾಳೆಹಣ್ಣು, ನೂರೈವತ್ತು ಗ್ರಾಮಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಏಲಕ್ಕಿ ಪೌಡರ್ ಹಾಕಿರುವಂಥ ಕ್ಲಿಪ್ಪಿಂಗ್ ಬಂದು ಮಿಸ್ ಆಗಿದೆ ಸ್ನೇಹಿತರೆ. ನೀವು ಈ ರುಬ್ಬೋ ಟೈಮಲ್ಲಿ ಏಲಕ್ಕಿ ಪೌಡ್ರನ್ನು ಖಂಡಿತವಾಗ್ಲೂ ಹಾಕ್ಕೊಳ್ಳಿ. ನೋಡಿ ಇಷ್ಟು ಆದಮೇಲೆ ಇದಕ್ಕೆ ನಮಗೆ ನಾನು ಯಾವುದೇ ರೀತಿ ಇಲ್ಲಿ ಕೈಯಲ್ಲಿ ರುಬ್ಬೋದಕ್ಕೆ ಹೋಗ್ತಾ ಇಲ್ಲ. ನೀರು ಹಾಕಿ ನೀರು ಹಾಕಿ ಮಿಕ್ಸಿನಲ್ಲಿ ನಾನಿವಾಗ ದೋಸೆಗಿಂತ ಇದು ಗಟ್ಟಿ ಬರಬೇಕು ನಮಗೆ. ದೋಸೆ ಅಷ್ಟು ಬೇಡ, ದೋಸೆಗಿಂತ ಗಟ್ಟಿ ಬಂದರೆ ನಾವು ಮಾಡುವಂಥ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾನು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಮಿಕ್ಸಿ ನೋಡಿ ಇವಾಗ ಈ ರೀತಿ ನಮಗೆ ಬಂದಿರುತ್ತೆ. ಇವಾಗ ನೀವು ಇದನ್ನು ನೋಡ್ಕೊಳ್ಳಿ, ಇದರಲ್ಲಿ ಯಾವ್ದಾನ ಬಾಳೆಹಣ್ಣು ಜಾರಲ್ಲಿ ಏನಾನ ಉಳಿದೋಗಿದೆಯಾ, ಏನು ಬೆಲ್ಲ ಇದೆಯಾ ಅಂಥೇಳಿ ಒಂದು ಸತಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನನಗೆ ಇನ್ನೂ ಸ್ವಲ್ಪ ಫ್ಲಫಿನೆಸ್ ಬರಬೇಕಾಗಿದೆ, ಹಾಗಾಗಿ ನಾನು ಇನ್ನೂ ಒಂದು ರೌಂಡು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ ಕ್ಲೀನಾಗಿ. ನಿಮಗೆ ಏಲಕ್ಕಿ ಮತ್ತು ಲವಂಗ ನಿಮಗೆ ಯಾವುದು ಫ್ಲೇವರ್ ಇಷ್ಟ ಆಗುತ್ತೋ ನೀವು ಅದನ್ನು ಹಾಕ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಏಲಕ್ಕಿ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಾನು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಯಾವುದೇ ರೀತಿ ಚಟ್ನಿ ಸಹ ಬೇಕಾಗೋದಿಲ್ಲ, ಯಾಕಂದರೆ ತುಪ್ಪ ಇದ್ದರೆ ಸಾಕು. ತುಪ್ಪ ನಮಗೆ ಬೇಡ ಅನ್ನೋವಂಥವ್ರು ಹಾಗೆ ಕೂಡ ಬಿಸಿ ಬಿಸಿ ಹಾಗೆ ಕೂಡ ತಿನ್ಕೊಳ್ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಸಕ್ಕರೆ ಜೊತೆ ಕೂಡ ಹಚ್ಕೊಂಡು ತಿನ್ಕೊಳ್ಬಹುದು. ತುಂಬ ಅಂದರೆ ತುಂಬ ಟೇಸ್ಟು ಎಮ್ಮೆ ಆಗಿರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಒಂದು ಪಾತ್ರೆಗೆ ಇದನ್ನೆಲ್ಲವನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ನಾನೊಂದು ಅಗಲವಾಗಿರುವಂಥ ಪಾತ್ರೆ ತೆಗೆದುಕೊಂಡು ಈ ರೀತಿಯಲ್ಲಿ ಇದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ಜಾರ್ಗೆಲ್ಲ ನೀರೆಲ್ಲ ಹಾಕಿ ಇದಕ್ಕೆ ಹಾಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಮತ್ತು ಅಕಸ್ಮಾತಾಗಿ ಒಂದು ರೀತಿ ತೆಳ್ಳಗಾಯಿತು ಅಂತಂದರೆ ನೀವೇನು ಮಾಡಿ ಅಂದರೆ ಮತ್ತೆ ಒಂದು ಕಾಲು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ಯಾವ ರೀತಿಯಲ್ಲಿ ನಮಗೆ ಬಬಲ್ಸ್ ಬಬಲ್ಸ್ ಥರ ಕಾಣಿಸ್ತಾ ಇದೆ ಅಲ್ವಾ, ಇದಕ್ಕೋಸ್ಕರ ನಾನು ಮಿಕ್ಸಿನಲ್ಲಿ ಹಾಕ್ಕೊಂಡಿರುವಂಥದ್ದು. ನಾವು ಕೈನಲ್ಲಿ ಹಾಕಿದಾಗ ತುಂಬ ಹೊತ್ತು ಹಿಡಿಯುತ್ತೆ. ಇದು ದಿಢೀರಾಗಿ ನಮಗೆ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲೆಲ್ಲ ಈ ದೋಸೆ ನಮಗೆ ರೆಡಿಯಾಗಿಬಿಡುತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ ಇದು. ಇವಾಗ ಇದನ್ನು ಒಂದು ಮೇಲೆ ಒಂದು ಏನಾನ ತಟ್ಟೆ ಅಥವಾ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಐದರಿಂದ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನಾವು ರೆಸ್ಟಿಂಗನ್ನು ಬಿಡಬೇಕಾಗುತ್ತೆ. ಅಷ್ಟೊತ್ತಿಗೆ ನಾವು ನೋಡಿ ಇವಾಗ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಐದು ನಿಮಿಷ ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ರೆಸ್ಟಿಗೆ ಬಿಡೋಣ ನಾವು. ನೋಡಿ ಈ ರೀತಿ ಬಿಡೋಣ ಇವಾಗ. ನೋಡಿ ಇವಾಗ ಅದು ಹತ್ತು ನಿಮಿಷ ಆಗಿದೆ. ನಾನು ಅಷ್ಟೊತ್ತಿಗೆ ತವೆ ರೆಡಿ ಮಾಡಿಕೊಂಡು ಗ್ಯಾಸನ್ನು ಆನ್ ಮಾಡ್ಕೊಂಡಿದ್ದೀನಿ. ನೋಡಿ ತವೆ ಬಿಸಿಯಾಗಿದೆ ಅಂಥೇಳಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಇದನ್ನು ಯಾವುದೇ ಕಾರಣಕ್ಕೂ ನೀವು ದೋಸೆ ಸವರ್ತಿರಲ್ಲ ಆ ರೀತಿ ಸವರೋದಕ್ಕೆ ಹೋಗಬೇಡಿ. ನೋಡಿ ಈ ರೀತಿ ನಾನು ಹೇಗೆ ಇವಾಗ ಮೆತ್ತಗೆ ಹಾಕಿದ್ನಲ್ವ ಆಗ ಹಾಕಿ ನೋಡಿ ಇಲ್ಲಿ ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಪ್ಪ ಬಂದು ನಾನು ಕರಗಿಸ್ಕೊಂಡಿದ್ದೀನಿ. ನೋಡಿ ಇವಾಗ ತುಪ್ಪ ಹಾಕಿ ಮೇಲೆ ಕ್ಯಾಪ್ ಮುಚ್ಚಿದಾಗ ನಮಗೆ ಈ ರೀತಿ ಬೆಂದಿರುತ್ತೆ. ಈ ಒಂದು ಸಮಯದಲ್ಲಿ ನಾವು ಇದನ್ನು ಮುಗುಚಾಕೊಳ್ಬೇಕು. ಸ್ವಲ್ಪ ಫಸ್ಟು ನೀವು ಸ್ವಲ್ಪ ನಿಧಾನಕ್ಕೆ ಹಾಕೊಳ್ಳಿ. ನೋಡಿ ವಾವ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನೀವು ತವೆ ಮೇಲೆ ನಾನು ನೀವು ಮೂರು ನಾಲ್ಕು ಕೂಡ ಹಾಕ್ಕೊಳ್ಬೋದು ಚಿಕ್ಕ ಚಿಕ್ಕದಾಗಿ. ನಾನಿಲ್ಲಿ ನಿಮಗೆ ಒಂದೊಂದೇ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ನೆಕ್ಸ್ಟ್ ಮತ್ತೆ ಒಂದು ಹಾಕಿರುವಂಥದ್ದು ಅದು ನಮಗೆ ಎಷ್ಟು ಚೆನ್ನಾಗಿ ಬಂದಿರುತ್ತಂತಂದರೆ ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನೋಡಿ ಕೆಳಗಡೆ ಮೇಲೆ ನೀಟಾಗಿ ಬೆಂದಿದೆ. ಇವಾಗ ನೋಡಿ ನಾನು ಮತ್ತೆ ಮೂರನೇ ದೋಸೆಯನ್ನು ಸಹ ನಿಮಗೆ ಹಾಕೋದನ್ನ ತೋರಿಸ್ತಾ ಇದ್ದೀನಿ. ಒಂದು ಕೂಡ ಎಷ್ಟು ನಾವು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಒಂದು ಕೂಡ ಹರಿದಿಲ್ಲ ಸ್ನೇಹಿತರೆ. ಈ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇವಾಗ ಸ್ಕೂಲಿಂದ ಬಂದಿದ್ದಾರೆ ಅನ್ನುವಾಗ ಈ ರೆಸಿಪಿ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ನೋಡಿ, ಇದನ್ನು ನಾನು ಇವಾಗ ತುಪ್ಪದ ಜೊತೆಗೆ ಸರ್ವ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಖಂಡಿತವಾಗ್ಲೂ ನಾನು ಮಾಡಿರುವಂಥ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Swathi Kannada vlog ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ.